ಕ್ಯಾನ್ಸರ್ ಅಂತಂದರೆ ಏನು ಅಂತ ಫಸ್ಟ್ ನಾವು ಅರ್ಥ ಮಾಡಿಕೊಳ್ಬೇಕು. ಲಿವರ್ ಕ್ಯಾನ್ಸರ್, ಹೊಟ್ಟೆಯೊಳಗಿನ ಎಲ್ಲ ಅಂಗಗಳ ಕ್ಯಾನ್ಸರ್ ಕೂಡ ಮದ್ಯಪಾನ ಪ್ರಮುಖವಾಗಿರುವಂತಹ ಕಾರಣ. ಹಾಗಾದರೆ ಎಲ್ಲ ಹುಣ್ಣು, ಬಾಯಲ್ಲಿ ಬರುವ ಹುಣ್ಣು ನಾವು ಕ್ಯಾನ್ಸರ್ ಅಂತ ತಿಳ್ಕೊಳ್ಬೇಕಾ ಅಂತ ಕೇಳಿದರೆ ಅಲ್ಲ. ಯಾವ ಹುಣ್ಣು ವಾಸಿ ಆಗುವುದಿಲ್ಲೋ ಒಂದು ತಿಂಗಳಾದ ಮೇಲೆ ಕೂಡ ಆ ಹುಣ್ಣನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗ್ತದೆ, ಅಂದರೆ ತಜ್ಞ ವೈದ್ಯರನ್ನು ಭೇಟಿಯಾಗಬೇಕಾಗ್ತದೆ. ಇಂದಿನ ಈ ಯುಗದಲ್ಲಿ ಕ್ಯಾನ್ಸರ್ ಬಾರದಿರಲಿಕ್ಕೆ ಕಾರಣಗಳು ಕಡಿಮೆ, ಬರಲಿಕ್ಕೆ ಕಾರಣಗಳು ಜಾಸ್ತಿ ಅಂತ ಹೇಳ್ಬೋದು. ಕ್ಯಾನ್ಸರ್ ಬಾರದೇ ಇರಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಈಗ ಕಾರಣ ಏನು ಅಂತ ಹೇಳಿದ್ದೆ ನಾನು, ತಂಬಾಕು ಸೇವನೆ ಅಥವಾ ಮದ್ಯಪಾನ ಸೇವನೆ ಅದು ಮಾಡದೇ ಇರುವುದು, ಒಳ್ಳೆಯ ಆರೋಗ್ಯ ಹೆಲ್ತ್ ಮೇಂಟೈನ್ ಮಾಡೋದು, ಬೊಜ್ಜುತನ ಇರದೇ ಇರುವುದು. ವೇದಿಕೆಯ ಮೇಲಿರುವಂತಹ ಗಣ್ಯರೇ, ಇವತ್ತು ನಾನು ಮಾತಾಡಲಿಕ್ಕಿರುವಂತಹ ಪಾಯಿಂಟ್ ಏನು ಅಂತಂದರೆ, ಮುಖ್ಯ ಉದ್ದೇಶ ಏನು ಅಂತಂತಂದರೆ ಕ್ಯಾನ್ಸರ್ನ ಕುರಿತಾಗಿರ್ತದೆ. ಕ್ಯಾನ್ಸರ್ ಅಂತಂದರೆ ಏನು ಅಂತ ಫಸ್ಟು ನಾವು ಅರ್ಥ ಮಾಡಿಕೊಳ್ಬೇಕು. ಕ್ಯಾನ್ಸರ್ ಅಂತಂದರೆ ನಮ್ಮ ದೇಹ, ಒಂದು ಮಾನವ ದೇಹ ರಚನೆ ಆಗಲಿಕ್ಕೆ ಮಾನವ ದೇಹದಲ್ಲಿ ಸೆಲ್ಸ್ ಅಂತ ಹೇಳ್ತೇವೆ, ಕಣಗಳ ಇರ್ತದಂತೆ. ಇಡೀ ಮಾನವ ದೇಹ ಈ ಕಣಗಳಿಂದ ತುಂಬಿರ್ತದೆ. ಈ ಕಣಗಳು ವಿಭಜನೆ ಆದಾಗ ನಮ್ಮ ಒಂದು ಅಂಗಾಂಗಗಳಾಗಿ ಬೇರ್ಪಡುತ್ತದೆ. ಸೊ ಇದು ಒಂದು ಕಂಟ್ರೋಲ್ ಇರುವಂತಹ ವಿಭಜನೆ. ಈ ಕಂಟ್ರೋಲ್ ಇರುವಂತಹ ವಿಭಜನೆ ಆದರೆ ಅದು ಅಂಗಾಂಗಗಳಾಗಿ ಬೇರ್ಪಡ್ತದೆ. ಕಂಟ್ರೋಲ್ ಇಲ್ಲದೆ ವಿಭಜನೆ ಆದರೆ, ಕಂಟ್ರೋಲ್ ಇಲ್ಲದೆ ಡಿವೈಡ್ ಆಗ್ತಾ ಹೋದರೆ, ವಿಭಜನೆ ಅಂದರೆ ಡಿವೈಡ್ ಆಗ್ತಾ ಹೋದರೆ ಆಂಗ್ಲ ಭಾಷೆಯಲ್ಲಿ, ಆಗ ಅದನ್ನು ಕ್ಯಾನ್ಸರ್ ಅಂತ ಹೇಳ್ತಾರೆ. ಸಾಮಾನ್ಯ ಪದದಲ್ಲಿ ಕ್ಯಾನ್ಸರ್ ಅಂತ ಹೇಳ್ತಾರೆ. ಕ್ಯಾನ್ಸರ್ ಅಂತಂದರೆ ಕಂಟ್ರೋಲ್ ಇಲ್ಲದೇ ಇರುವಂತಹ ವಿಭಜನೆ. ಸೊ ಈ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಏನು ಅಂತ ನಾವು ವಿಮರ್ಶೆ ಮಾಡಬೇಕಾಗಿದೆ. ಕ್ಯಾನ್ಸರ್ ಬರಲಿಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಯಾವುದು ಅಂತಂದರೆ, ಒಂದು ತಂಬಾಕು ಸೇವನೆ. ತಂಬಾಕು ಸೇವನೆ ಅಂತಂದರೆ ತಂಬಾಕು ಸೇವನೆ ಬೀಡಿ ಅಥವಾ ಸಿಗರೇಟಿಂದ ಆಗಿರ್ಬೋದು, ಸ್ಮೋಕಿಂಗ್ ಅಂತ ಹೇಳ್ತೇವೆ. ಅಥವಾ ತಂಬಾಕು ಜಗಿದು ಸೇವಿಸ್ಬೋದು ಅಂತಂದರೆ ಈಗ ಪಾನ್ ಪರಾಗ್, ಗುಟ್ಕಾ ಇರ್ಬೋದು, ಅಡ್ವರ್ಟೈಸ್ಮೆಂಟಲ್ಲಿ ಬರ್ತಾ ಇರ್ಬೋದು ನಮಗೆ ಪಾನ್ ಪರಾಗ್, ಗುಟ್ಕಾ ಮಸಾಲ, ಬಾಯಲ್ಲಿ ಹೇಳಿರಿ ಕೇಸರಿ ಅಂತ ಹೇಳ್ಬೋದು. ಆದರೆ ಬಾಯಲ್ಲಿ ಹೇಳಿರಿ ಕೇಸರಿ ಅಲ್ಲ, ಲೆಕ್ಕದಲ್ಲಿ ಬಾಯಲ್ಲಿ ಹೇಳಿ ಕ್ಯಾನ್ಸರ್ ಅಂತ ಆಗಿರ್ತದೆ. ಸೊ ಅದು ಎರಡನೇ ಇಂಪಾರ್ಟೆಂಟ್, ಬಹುಮುಖ್ಯವಾದಂತಹ ಕಾರಣ. ಅದಲ್ಲದೆ ಬೇರೆ ಕಾರಣ ಅಂತಂದರೆ ಮದ್ಯಪಾನ ಸೇವನೆ. ಮದ್ಯಪಾನ ಸೇವನೆಯಿಂದ ಬಾಯಿಯಿಂದ ಹಿಡಿದು ಮಲದ್ವಾರದವರೆಗಿರುವಂತಹ ಕ್ಯಾನ್ಸರ್ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಅದಲ್ಲದೆ ಲಿವರ್ ಕ್ಯಾನ್ಸರ್, ಹೊಟ್ಟೆಯೊಳಗಿನ ಎಲ್ಲ ಅಂಗಗಳ ಕ್ಯಾನ್ಸರ್ ಕೂಡ ಮದ್ಯಪಾನ ಪ್ರಮುಖವಾಗಿರುವಂತಹ ಕಾರಣ.
ಇದು ಎರಡು, ಈ ತಂಬಾಕು ಮತ್ತು ಮದ್ಯಪಾನ, ಇದೆರಡು ಬಹುಮುಖ್ಯ ಮತ್ತು ಪ್ರಮುಖವಾಗಿರುವಂತಹ ಕಾರಣಗಳು. ಅದಲ್ಲದೆ ಬೇರೆ ಕಾರಣಗಳು ಏನಿರ್ತದೆ ಅಂತ ಕೇಳಿದರೆ, ಒಂದು ರೇಡಿಯೇಷನ್ ಎಕ್ಸ್ಪೋಷರ್ ಅಂತ ಹೇಳ್ತೇವೆ. ರೇಡಿಯೇಷನ್ ಅಂತಂದರೆ ವಾತಾವರಣದಲ್ಲಿರುವಂತಹ ನಾರ್ಮಲ್ ಆಗಿ ಬರುವಂತಹ ರೇಡಿಯೇಷನ್. ಅಂದರೆ ಒಂದು ದ್ರವ ಇದೆ, ಒಂದು ರೇಡಾನ್ ಅಂತ ಒಂದು, ಈಗ ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಒಂದು ಅಪಾರ್ಟ್ಮೆಂಟ್ ಅಂತ ಹೇಳ್ತೇವೆ, ದೊಡ್ಡ ದೊಡ್ಡ ಕಟ್ಟಡಗಳು, ಅದರಲ್ಲೆಲ್ಲ ಒಂದು ರೇಡಿಯೇಷನ್ ಬರುವ ಸಾಧ್ಯತೆ ಇರ್ತದೆ ಅಂತ ಒಂದು ರೇಡಾನ್ ಅಂತ ಹೇಳುವಂಥ ಒಂದು ಅಂಶ. ಆ ಅಂಶ ಕೂಡ ಕ್ಯಾನ್ಸರ್ ಕಾರಕ ಅಂತ ಹೇಳ್ತಾರೆ. ಅಂದರೆ ಸತ್ಯವಾಗಿ ನುಡಿಬೇಕು ಅಂತಂದರೆ, ಮನುಷ್ಯ ಹೊರಗಡೆ ಹೋದರೆ ವಾಯು ಮಾಲಿನ್ಯ, ಮನೆಯ ಒಳಗೆ ಕೂತ್ರೆ ಈ ಬೇರೆ ರೇಡಿಯೇಷನ್ ಎಕ್ಸ್ಪೋಷರ್. ಸೊ ಇಂದಿನ ಈ ಯುಗದಲ್ಲಿ ಕ್ಯಾನ್ಸರ್ ಬಾರದಿರಲಿಕ್ಕೆ ಕಾರಣಗಳು ಕಡಿಮೆ, ಬರಲಿಕ್ಕೆ ಕಾರಣಗಳು ಜಾಸ್ತಿ ಅಂತ ಹೇಳ್ಬೋದು. ಸೊ ಅದಲ್ಲದೆ ಬೇರೆ ಕಾರಣಗಳು ಏನು ಇದೆ ಅಂತ ಹೇಳಿದರೆ, ಪ್ರಮುಖವಾಗಿರುವಂತಹ ಕಾರಣಗಳು ಇನ್ನೊಂದು ಇನ್ಫೆಕ್ಷನ್ಗಳು. ಇನ್ಫೆಕ್ಷನ್ಗಳು ಅಂತಂದರೆ ನಾವೀಗ ಕೇಳಿರ್ಬೋದು, ಒಂದು ಈಗ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಸರ್ವೈಕಲ್ ಕ್ಯಾನ್ಸರ್ ಅಂತಂದರೆ ಗರ್ಭಪಾತ್ರದ ತಳಭಾಗ, ಕೆಳಭಾಗಕ್ಕೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಆ ಕ್ಯಾನ್ಸರಿಗೆ ಬರಲಿಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಇನ್ಫೆಕ್ಷನ್. ಯಾವುದೊಂದು virus infection, human papilloma virus ಅಂತ ಒಂದು ಇನ್ಫೆಕ್ಷನ್ ಇದೆ. ಆ ವೈರಸ್ಸಿಂದ ವೈರಸ್ ಸೋಂಕು ಆದರೆ, ಆ ವೈರಸ್ ಸೋಂಕು ಯಾವಾಗ ಆಗ್ತದೆ ಅಂದರೆ ಸಣ್ಣ ವಯಸ್ಕರಲ್ಲಿ ಆಗೋದು. ಅಂದರೆ 9ರಿಂದ 26 ವರ್ಷಗಳ ಒಳಗಿನ ಹುಡುಗಿಯರಲ್ಲಿ ಆಗುವಂಥ ಇನ್ಫೆಕ್ಷನ್ ಅದು. ಆ ಇನ್ಫೆಕ್ಷನ್ ಆದರೆ ಮತ್ತೆ ದೊಡ್ಡವರಾದಾಗ ಕ್ಯಾನ್ಸರ್ ಬರುವ ಸಾಧ್ಯತೆಗಳಿದೆ ಅಂತ ಅದು. ಸೊ ಈ ಕ್ಯಾನ್ಸರ್ನ ತಡೆಗಟ್ಟಲು ವ್ಯಾಕ್ಸಿನ್ ಕೂಡ ಬಂದಿದೆ ನಮ್ಮಲ್ಲಿ. ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಅಂತ ಹೇಳ್ತೇವೆ, HPV vaccine ಅಂತ ಅದನ್ನು ಹೇಳ್ತಾರೆ. ಅದು ನಮ್ಮ ಈಗ ಗೌರ್ಮೆಂಟ್ ಅದನ್ನು ಫ್ರೀಯಾಗಿ ಕೊಡುವಂತಹ ಒಂದು ಸೌಲಭ್ಯವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಹಂತದಲ್ಲಿ ಅದು ಇನ್ನೊಂದು 3-4 ವರ್ಷದಲ್ಲಿ, ಒಂದು 5 ವರ್ಷದಲ್ಲಿ ಆದ್ರಂತೂ ಅದು ಫ್ರೀಯಾಗಿ ಬೇರೆ ವ್ಯಾಕ್ಸಿನ್ಗಳಂತೆ ಫ್ರೀಯಾಗಿ ಲಭ್ಯವಾಡುವಂತಹ ಒಂದು ಇದನ್ನು ತರ್ತಾ ಇದ್ದಾರೆ, ಒಂದು ರೂಲನ್ನು ತರ್ತಾ ಇದ್ದಾರೆ ನಮ್ಮ ಸರ್ಕಾರ. ಇನ್ಫೆಕ್ಷನ್ ಅಂತ ಹೇಳಿದಾಗ ಬೇರೆ ಇನ್ಫೆಕ್ಷನ್ ಯಾವುದೆಲ್ಲ ಇರ್ತದೆ ಅಂತಂದರೆ, ಇನ್ನೊಂದು ಇನ್ಫೆಕ್ಷನ್ ಅಂತಂದರೆ ಲಿವರ್ ಇನ್ಫೆಕ್ಷನ್. ಲಿವರಿಗೆ ಹೆಪಟೈಟಿಸ್ ಬಿ ಅಥವಾ ಸಿ ವೈರಸ್ ಅಂತ ಹೇಳ್ತೇವೆ. ಸೊ ಇದೆರಡು ಇನ್ಫೆಕ್ಷನ್ ಆದರೂ ಕೂಡ ಲಿವರ್ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಇರ್ತದೆ. ಆದರೆ ಲಿವರ್ ಕ್ಯಾನ್ಸರಿಗೆ ಇನ್ಫೆಕ್ಷನ್ನಿಂದಲೂ ಜಾಸ್ತಿ ಕಾರಣ ಮದ್ಯಪಾನ ಸೇವನೆ. ಸೊ ಮದ್ಯಪಾನ, ತಂಬಾಕು ಸೇವನೆ ಹೈಯೆಸ್ಟ್ ಕಾರಣ ಎಲ್ಲ ಕ್ಯಾನ್ಸರ್ಗಳಿಗೆ. ಅದಲ್ಲದೆ ಇರುವ ಕ್ಯಾನ್ಸರ್ ಕಾರಣಗಳು ಯಾವುದು ಅಂತಂದರೆ ಈ ಇನ್ಫೆಕ್ಷನ್ಗಳು. ಈ ಇನ್ಫೆಕ್ಷನ್ ಅಲ್ಲದೆ ಬೇರೆ ಏನು ಕಾರಣ ಇದೆಯಾ ಅಂತ ಕೇಳಿದರೆ ಇದೆ. ಯಾವುದು ಅಂತಂದರೆ ಆನುವಂಶಿಕ ಕಾರಣ. ಆನುವಂಶಿಕ ಕಾರಣ ಅಂತಂದರೆ ಜೆನೆಟಿಕ್ ರೀಸನ್ ಅಂತ ಹೇಳ್ತೇವೆ ಆಂಗ್ಲ ಭಾಷೆಯಲ್ಲಿ. ಜೆನೆಟಿಕ್ ರೀಸನ್ ಅಂತಂದರೆ ಆನುವಂಶಿಕ ಕಾರಣ ಅಂತಂದರೆ ತಂದೆಯಿಂದ ಮಗನಿಗೆ ಅಥವಾ ತಾಯಿಯಿಂದ ಮಗಳಿಗೆ ಫ್ಯಾಮಿಲಿಯಲ್ಲಾಗಿ ಬರುವಂಥ ಕಾರಣಗಳು. ಯಾವುದೋ ಒಂದು ಜೀನ್ ಮ್ಯೂಟೇಷನ್ ಅಂತ ಹೇಳ್ತೇವೆ. ಮ್ಯೂಟೇಷನ್ ಅಂತಂದರೆ ಅದರ ಚೇಂಜ್ ಆಗಿ ಅದು ಫ್ಯಾಮಿಲಿಯಲ್ಲಿ ತಂದೆಯಿಂದ ಮಗನಿಗೆ ಅಥವಾ ತಾಯಿಯಿಂದ ಮಗಳಿಗೆ ಅಥವಾ ಮಗಳಿಂದ ಮೊಮ್ಮಗಳಿಗೆ ಹಾಗೆ ಬರುವಂತಹ ಒಂದು ಕಾರಣ, ಅದು ಆನುವಂಶಿಕ ಕಾರಣ ಅಂತ ಹೇಳ್ತೇವೆ. ಅದು ಇನ್ನೊಂದು ಕಾರಣ. ಸೊ ಇದೆಲ್ಲ ಸ್ವಲ್ಪ ಕಾರಣಗಳು ಜಸ್ಟ್ ಹೇಳಿದ್ದಾಗುತ್ತೆ. ಇದಾದ ಮೇಲಿಂದ ನೆಕ್ಸ್ಟ್ ರೋಗ ಲಕ್ಷಣಗಳು. ಈಗ ಕ್ಯಾನ್ಸರ್ ಅಂತ ಹೇಳಿದರೆ ರೋಗ ಲಕ್ಷಣಗಳು ಏನಿರ್ತದೆ ಅಂತ ಗೊತ್ತಿರಬೇಕು. ರೋಗ ಲಕ್ಷಣ ಕ್ಯಾನ್ಸರ್ಗೆ ಹೇಗಿರ್ತದೆ ಅಂತಂದರೆ, ಕ್ಯಾನ್ಸರ್ ಯಾವ ಭಾಗದಲ್ಲಿ ಆಗ್ತದೆ ಆ ಭಾಗಕ್ಕೆ ಅನುಗುಣವಾಗಿ ರೋಗ ಲಕ್ಷಣಗಳು ಇರ್ತದೆ. ಈಗ ಸಾಮಾನ್ಯವಾಗಿ ನನಗೆ ಎಲ್ಲರೂ ಪೇಷಂಟ್ಸ್ ಅಥವಾ ಅವರ ಕಡೆಯವರು ಬಂದಾಗ ಫಸ್ಟ್ ಪ್ರಶ್ನೆ ಕೇಳೋದು ಅದನ್ನೇ, ಕ್ಯಾನ್ಸರ್ ಬಂದಾಗ ಹೇಗೆ ಗೊತ್ತಾಗ್ತದೆ, ಯಾವ ಲಕ್ಷಣ ಇರ್ತದೆ ಅಂತ. ಸೊ ಅದು ಹೇಗಿರ್ತದೆ ಅಂತಂದರೆ ಒಂದು ಆಯಾಯ ಅಂಗಾಂಗಗಳಿಗೆ ಅನುಗುಣವಾಗಿರ್ತದೆ. ಅದಂತಂತಂದರೆ ಈಗ ಬಾಯಿಯಲ್ಲಿ ಕ್ಯಾನ್ಸರ್ ಬಂದಿದೆ ಅಂತ ಹೇಗೆ ಗೊತ್ತಾಗ್ತದೆ ಅಂದರೆ, ಒಂದು ಹುಣ್ಣಿರ್ತದೆ ಬಾಯಿಯಲ್ಲಿ, ಆ ಹುಣ್ಣು ನೋವು ಇಲ್ಲದೆ ಇರುವ ಹುಣ್ಣಾಗಿರ್ತದೆ. ಹೆಚ್ಚಾಗಿ ನಾವು ನೋವು ಯಾವುದಕ್ಕೆ ಇಲ್ಲದೆ ಇರ್ತದೋ, ಅಂದರೆ ನಮಗೆ ಯಾವುದು ತೊಂದರೆ ಮಾಡುವುದಿಲ್ವೋ ಅದನ್ನು ನಾವು ಯಾರ ಹತ್ರ ಹೇಳಿಕೊಳ್ಳುವುದಿಲ್ಲ. ಸ್ವಭಾವ, ಮನುಷ್ಯನ ಸ್ವಭಾವ ಅದು. ಸಣ್ಣದಾಗಿ ಹುಣ್ಣಿರ್ತದೆ, ನೋವಿರುವುದಿಲ್ಲ, ಯಾರ ಹತ್ರ ಹೇಳಿಕೊಳ್ಳುವುದಿಲ್ಲ. ಅದು ಹುಣ್ಣು ದೊಡ್ಡದಾಗಿ ಹೋಗ್ತದೆ, ಆವಾಗಲೂ ಹೇಳಿಕೊಳ್ಳುವುದಿಲ್ಲ, ಯಾಕಂತಂದರೆ ನೋವಿಲ್ಲ, ತೊಂದರೆ ಕೊಡ್ತಾ ಇಲ್ಲ. ಮತ್ತೂ ದೊಡ್ಡದಾಗಿ ತೊಂದರೆ ಕೊಡುವ ಟೈಮಲ್ಲಿ ನಾವು ಹೋಗಿ ಭೇಟಿ ಆಗ್ತದೆ. ಆಗ ತೊಂದರೆ ಏನಂತಂದರೆ ಅದು ಕ್ಯಾನ್ಸರ್ ಸ್ಟೇಜು ತುಂಬ ಅಡ್ವಾನ್ಸ್ಡ್ ಆಗಿರ್ತದೆ. ಸ್ಟೇಜ್ 1 ಅಂದರೆ ಅರ್ಲಿ ಸ್ಟೇಜಲ್ಲಿರೋದು ಸ್ಟೇಜ್ 3 ಎಲ್ಲ ಆಗಿರ್ತದೆ. ಅದು ರೋಗ ಲಕ್ಷಣ. ಸೊ ಹುಣ್ಣು, ಯಾವ ಹುಣ್ಣು, ಹಾಗಾದರೆ ಎಲ್ಲ ಹುಣ್ಣು ಬಾಯಲ್ಲಿ ಹುಣ್ಣು ಬರುವ ಹುಣ್ಣು ನಾವು ಕ್ಯಾನ್ಸರ್ ಅಂತ ತಿಳ್ಕೊಳ್ಬೇಕಾ ಅಂತ ಕೇಳಿದರೆ ಅಲ್ಲ. ಯಾವ ಹುಣ್ಣು ವಾಸಿ ಆಗುವುದಿಲ್ಲೋ ಒಂದು ತಿಂಗಳಾದ ಮೇಲೆ ಕೂಡ ಆ ಹುಣ್ಣನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗ್ತದೆ, ಅಂದರೆ ತಜ್ಞ ವೈದ್ಯರನ್ನು ಭೇಟಿಯಾಗಬೇಕಾಗ್ತದೆ. ಎರಡನೇದು, ಅದು ಬಾಯಿಯ ಕ್ಯಾನ್ಸರ್ ಆಯಿತು, ಬಾಯಿಯಲ್ಲಿ ಹುಣ್ಣು ಇರುವಂಥದ್ದು. ಇನ್ನು ಗಂಟಲಿನ ಕ್ಯಾನ್ಸರ್ ಬಂದರೆ ಏನಾಗ್ತದೆ? ಗಂಟಲಿನ ಕ್ಯಾನ್ಸರಲ್ಲಿ ಅಂದರೆ ಗಂಟಲಲ್ಲಿ ಕ್ಯಾನ್ಸರ್ ಅಂದರೆ ಗೆಡ್ಡೆ ಬಂದರೆ ಫಸ್ಟಿಗೆ ಧ್ವನಿ ಬದಲಾವಣೆ ಆಗ್ತದೆ. ಧ್ವನಿ ಬದಲಾವಣೆ ಆದಾಗ ತಜ್ಞ ವೈದ್ಯರ ಹತ್ರ ಭೇಟಿಯಾದಾಗ ಅವರು ಅದರ ಬಾಯಿ ಒಳಗೆ ಒಂದು ಮಿರರನ್ನು ಹಾಕಿ ಅಥವಾ ಎಂಡೋಸ್ಕೋಪಿ ಅಂತ ಹಾಕಿ ಪರಿಶೋಧನೆ ಮಾಡ್ತಾರೆ. ಆಗ ಅದಲ್ಲಿ ಗೆಡ್ಡೆ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಅದು ಇನ್ನು ತೊಂಡೆಯ ಕ್ಯಾನ್ಸರ್ನ ಲಕ್ಷಣ. ಅದೇ ರೀತಿಯಲ್ಲಿ ಹೊಟ್ಟೆಯ ಕ್ಯಾನ್ಸರ್ನ ಲಕ್ಷಣ ಏನಿರ್ತದೆ? ಹೊಟ್ಟೆಯ ಕ್ಯಾನ್ಸರ್ ಅಂದರೆ ಹೊಟ್ಟೆ ನೋವು ಬರುವುದಿರ್ತದೆ, ಗ್ಯಾಸ್ಟ್ರಿಕ್ ಅಂತಹ ಸಮಸ್ಯೆ ಇರ್ತದೆ, ಜಠರದ ಭಾಗದಲ್ಲಿ ಸ್ಟೊಮಕ್ ಕ್ಯಾನ್ಸರ್ ಅಂತ, ಸ್ಟೊಮಕ್ ಕ್ಯಾನ್ಸರಲ್ಲಿ ಸ್ಟೊಮಕ್ಕಲ್ಲಿ ಕ್ಯಾನ್ಸರ್ ಬಂದರೆ. ಇನ್ನು ಮಲದ್ವಾರದ ಕ್ಯಾನ್ಸರ್, ಮಲದ್ವಾರದಲ್ಲಿ ಗೆಡ್ಡೆ ಬಂದರೆ ಮಲ ವಿಸರ್ಜನೆ ಮಾಡುವ ಸಮಯದಲ್ಲಿ ರಕ್ತ ಬರಲಿಕ್ಕೆ ಸಾಧ್ಯತೆ ಇರ್ತದೆ. ಮಲ ವಿಸರ್ಜನೆ ಮಾಡುವುದು ಒಂದೊಂದು ಸರಿ ನೀರಾಗಿ ಹೋಗುವುದು, ಒಂದೊಂದು ಸರಿ ಗಟ್ಟಿಯಾಗಿ ಹೋಗುವುದು, ಅಂದರೆ ಆಲ್ಟರ್ಡ್ ಬವಲ್ ಹ್ಯಾಬಿಟ್ಸ್ ಅಂತ ಹೇಳ್ತೇವೆ. ಅಂದರೆ ಮಾಮೂಲಿಯಾಗಿ ಒಬ್ಬ ಮನುಷ್ಯ ದಿನದಲ್ಲಿ 1 ಅಥವಾ 2 ಸಾರಿ ಮಲವಿಸರ್ಜನೆ ಮಾಡ್ಬೋದು. ಇದು ಹಾಗೆಲ್ಲ ತುಂಬ ಸಾರಿ ಮಲವಿಸರ್ಜನೆ ಮಾಡುವುದು, ಒಂದೊಂದು ಸರಿ ಹೋಗದೇ ಇರೋದು, ಒಂದೊಂದು ಸರಿ ಜಾಸ್ತಿಯಾಗಿ ಹೋಗೋದು, ಅಂದರೆ ಆಲ್ಟರ್ಡ್ ಆಗಿ ಬವಲ್ ಹ್ಯಾಬಿಟ್ಸ್ ಅಂತ ಹೇಳ್ತೇವೆ. ಅದು ಇನ್ನೊಂದು ರೋಗ ಲಕ್ಷಣ, ಮಲದ್ವಾರದ ಕ್ಯಾನ್ಸರ್ ಗೆಡ್ಡೆಗಳು ಇರುವ ರೋಗ ಲಕ್ಷಣ. ಸೊ ಒಂದೊಂದು ಅಂಗಗಳಿಗೆ ಬೇರೆ ಬೇರೆ ರೀತಿಯಾದಂತಹ ರೋಗ ಲಕ್ಷಣಗಳು ಇರ್ತದೆ. ಇನ್ನು ಈ ರೋಗ ಲಕ್ಷಣಗಳೆಲ್ಲ ಬಂದಾಗ ತಜ್ಞ ವೈದ್ಯರತ್ರ ಭೇಟಿಯಾಗುವುದು ಉತ್ತಮ ಅಂತ ಹೇಳ್ತೇವೆ. ಸೊ ತಜ್ಞ ವೈದ್ಯರತ್ರ ಭೇಟಿಯಾದಾಗ ತಜ್ಞ ವೈದ್ಯರು ಏನು ಮಾಡ್ತಾರೆ ಫಸ್ಟಿಗೆ ಅಂತ ಕೇಳ್ಬೋದು. ತಜ್ಞ ವೈದ್ಯರು ಫಸ್ಟಿಗೆ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಅಂತಂದರೆ ಕೈ ಮುಟ್ಟಿಕೊಂಡು ಅಥವಾ ಟಾರ್ಚ್ ಹಿಡಿದುಕೊಂಡು ಅದನ್ನು ಪರೀಕ್ಷೆ ಮಾಡ್ತಾರೆ. ಯಾವ ಗೆಡ್ಡೆ, ಬಾಯಲ್ಲಿರುವ ಗೆಡ್ಡೆ ಆಗಿರ್ಬೋದು ಅಥವಾ ಮಲದ್ವಾರದ ಗೆಡ್ಡೆ ಆಗಿರ್ಬೋದು, ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿದ ಮೇಲೆ ಸ್ವಲ್ಪ ಟೆಸ್ಟ್ಗಳನ್ನು ಹೇಳ್ತಾರೆ. ಏನು ಟೆಸ್ಟ್ ಹೇಳ್ತಾರೆ ಅಂತಂದರೆ, ಫಸ್ಟಿಗೆ ಟೆಸ್ಟ್ ಕನ್ಫರ್ಮೇಟರಿ ಟೆಸ್ಟ್, ಅಂದರೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡಬೇಕು. ಸೊ ಕನ್ಫರ್ಮ್ ಮಾಡಬೇಕಾದ್ರೆ ಫಸ್ಟಿಗೆ ಬಯಾಪ್ಸಿ ಅಂತ ಮಾಡ್ತೇವೆ. ಬಯಾಪ್ಸಿ ಅಂತಂದರೆ ಒಂದು ಸಣ್ಣ ಗಾತ್ರದ ಸಣ್ಣ ಸೂಜಿ ಅಥವಾ ಒಂದು FNAC ಅಥವಾ ಒಂದು ಸಣ್ಣ ಸಣ್ಣ ಪೀಸನ್ನು ತೆಗೆದು ಅದನ್ನು ಟೆಸ್ಟಿಗೆ ಒಳಪಡಿಸ್ಬೋದು. ಮೈಕ್ರೋಸ್ಕೋಪ್ ಹಿಡ್ಕೊಂಡು ಆ ಸಣ್ಣ ಪೀಸನ್ನು ಮೈಕ್ರೋಸ್ಕೋಪಲ್ಲಿ ಹಾಕಿ ನೋಡ್ತಾರೆ. ನೋಡಿ ಅದರಲ್ಲಿ ಕ್ಯಾನ್ಸರ್ ಕಣಗಳಿದೆಯಾ ಇಲ್ವಾ ಅಂತ ದೃಢೀಕರಿಸ್ತಾರೆ. ಸೊ ಇದು ಕನ್ಫರ್ಮೇಟರಿ ಟೆಸ್ಟ್. ಕನ್ಫರ್ಮ್ ಮಾಡೋದು ಬಯಾಪ್ಸಿ ಮೂಲಕ. ಕನ್ಫರ್ಮ್ ಮಾಡಿದ ಮೇಲೆ ನೆಕ್ಸ್ಟ್ ಟೆಸ್ಟ್ ಬರೋದು ಸ್ಟೇಜ್ ಯಾವುದು ಅಂತ ಕಂಡುಹುಡುಕ್ಲಿಕ್ಕೆ. ಸಾಮಾನ್ಯವಾಗಿ ಎಲ್ಲರೂ ಯಾರಿಗಾರು ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಮೊದಲನೇ ಪ್ರಶ್ನೆ ಕೇಳೋದು ಯಾವುದು, ಯಾವ ಸ್ಟೇಜ್ ಅಂತ ಕೇಳೋದು. ಸೊ ಸ್ಟೇಜ್ ಯಾವ ಕಂಡು ಹುಡುಕಬೇಕು ಅಂತಂದರೆ ಕನ್ಫರ್ಮ್ ಆದ ಮೇಲೆ ಕ್ಯಾನ್ಸರ್ನ ಸ್ಟೇಜನ್ನು ಕಂಡು ಹುಡುಕಬೇಕಾಗ್ತದೆ. ಸೊ ಕ್ಯಾನ್ಸರಲ್ಲಿ ಯಾವುದೇ ಕ್ಯಾನ್ಸರ್ ಆದರೂ 4 ಸ್ಟೇಜ್ ಇರೋದು. 1, 2, 3, 4, 4 ಸ್ಟೇಜ್ ಇರ್ತದೆ. ಒಂದನೇ ಸ್ಟೇಜ್ ಅಂದರೆ ಅರ್ಲಿ ಸ್ಟೇಜ್, ಫಸ್ಟ್ ಸ್ಟೇಜ್ ಅಂತ ಹೇಳ್ತೇವೆ. ನಾಲ್ಕನೇ ಸ್ಟೇಜ್ ಅಂದರೆ ಲಾಸ್ಟ್ ಸ್ಟೇಜ್ ಅಂತ ಹೇಳ್ತಾರೆ. ಲಾಸ್ಟ್ ಸ್ಟೇಜ್ ಅಂದರೆ ಅವನೇನು ಸತ್ತು ಹೋದ ಅಂತ ಅರ್ಥ ಅಲ್ಲ, ತಪ್ಪು ಕಲ್ಪನೆ ಇದೆ ಜನಗಳಲ್ಲಿ. ಸೊ ಸ್ಟೇಜ್ ಹೇಗೆ ಕಂಡು ಹುಡುಕಬೇಕು ಅಂತಂದರೆ CT scan ಮಾಡೋದ್ರ ಮೂಲಕ ಸ್ಟೇಜನ್ನು ಕಂಡು ಹುಡುಕ್ತೇವೆ. CT scan ಮಾಡೋದ್ರ ಮೂಲಕ ಸ್ಟೇಜ್ ಕಂಡು ಹುಡುಕ್ತೇವೆ. ಸ್ಟೇಜ್ ಅಂತಂದರೆ ಆ ಕ್ಯಾನ್ಸರ್ ಗೆಡ್ಡೆ ಬೇರೆ ಎಲ್ಲಿಯಾದರೂ ಹರಡಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಅದನ್ನು ಸ್ಟೇಜನ್ನು ಕಂಡು ಹುಡುಕ್ತೇವೆ. ಅಂತಂದರೆ ಸ್ಟೇಜ್ 1 ಅಂತಂದರೆ ಮೊದಲನೇ ಸ್ಟೇಜ್ ಅಂತಂದರೆ ಕ್ಯಾನ್ಸರ್ ಗೆಡ್ಡೆ ಆ ಅಂಗಾಂಗಗಳಿಗೆ ಮಾತ್ರ ಇದೆ ಅಂತ. ಎರಡನೇ ಸ್ಟೇಜ್ ಅಂತಾರೆ ಆ ಅಂಗಾಂಗಗಳಿಗೆ ಅಲ್ಲದೆ ಬೇರೆ ಹತ್ತಿರದ ಅಂಗಾಂಗಗಳಿಗೂ ಅಂಟಿಕೊಂಡಿದೆ ಅಂತ ಅರ್ಥ. ಮೂರನೇ ಸ್ಟೇಜ್ ಅಂತಂದರೆ ಅದರ ಹತ್ತಿರದ ಅಂಗಾಂಗಗಳ ಅಲ್ಲದೆ ಸ್ವಲ್ಪ ದೂರ ಕೂಡ ಹೋಗಿದೆ ಅಂತ ಮೂರನೇ ಸ್ಟೇಜ್. ನಾಲ್ಕನೇ ಸ್ಟೇಜ್ ಅಂದರೆ ಫುಲ್ ಬ್ಲಡ್ಡಲ್ಲಿ ಸ್ಪ್ರೆಡ್ ಆಗಿದೆ ಅಂತ ಅರ್ಥ. ಸಾಮಾನ್ಯ ರೀತಿಯಲ್ಲಿ ಇರೋದ್ರಲ್ಲಿ ಬ್ಲಡ್ಡಲ್ಲಿ ಸ್ಪ್ರೆಡ್ ಆಗಿದೆ ಅಂತಂದರೆ ನಾಲ್ಕನೇ ಸ್ಟೇಜ್ ಅಂತ ಅರ್ಥ. ಸೊ ಈ ಸ್ಟೇಜನ್ನು ಕಂಡುಹಿಡಿಲಿಕ್ಕೆ CT scan ಅಂತ ಮಾಡ್ತೇವೆ. ಅಥವಾ ಈಗಿನ ಕಾಲದಲ್ಲಿ ಪೆಟ್ ಸ್ಕ್ಯಾನ್ ಅಂತಲೂ ಬಂದಿದೆ. ಪೆಟ್ ಸ್ಕ್ಯಾನ್ ಅಂದರೆ ಇಡೀ ದೇಹದ ಸ್ಕ್ಯಾನಿಂಗ್ ಮಾಡೋದಕ್ಕೆ ಪೆಟ್ ಸ್ಕ್ಯಾನ್ ಅಂತ ಹೇಳ್ತೇವೆ. ಆ ಪೆಟ್ ಸ್ಕ್ಯಾನ್ ಮಾಡೋದ್ರಿಂದಲೂ ನಮಗೆ ಯಾವುದು ಸ್ಟೇಜ್ ಅಂತ ಗೊತ್ತಾಗ್ತದೆ. ಸೊ ಇಷ್ಟು ಸ್ಟೇಜ್ ಎಲ್ಲ ಮಾಡಿದ ಮೇಲೆ ಸ್ಟೇಜಿಂಗ್ ಅಂತ ಯಾವ ಸ್ಟೇಜ್ ಅಂತ ಗೊತ್ತಾದ ಮೇಲೆ ನೆಕ್ಸ್ಟ್ ಟ್ರೀಟ್ಮೆಂಟಿಗೆ ಹೋಗ್ತೇವೆ. ಟ್ರೀಟ್ಮೆಂಟಲ್ಲಿ 3 ವಿಧದ ಟ್ರೀಟ್ಮೆಂಟ್, ಯಾವುದೇ ಕ್ಯಾನ್ಸರ್ಗೆ 3 ವಿಧದ ಟ್ರೀಟ್ಮೆಂಟ್ ಇರ್ತದೆ.
ರಕ್ತದ cancer ಹೊರತಾಗಿ 3 ಟ್ರೀಟ್ಮೆಂಟ್ ಇರ್ತದೆ. ಯಾವುದೆಲ್ಲ ಟ್ರೀಟ್ಮೆಂಟ್ ಅಂತಂದರೆ, ಒಂದು ಆಪರೇಷನ್, ಸರ್ಜರಿ ಅಂತ ಹೇಳ್ತೇವೆ, ಆಪರೇಷನ್ ಟ್ರೀಟ್ಮೆಂಟ್. ಸೆಕೆಂಡ್ ಟೈಪಿನ ಟ್ರೀಟ್ಮೆಂಟ್ ರೇಡಿಯೋಥೆರಪಿ ಅಂತ ಹೇಳ್ತೇವೆ. ಥರ್ಡ್ ಟೈಪಿನ ಟ್ರೀಟ್ಮೆಂಟ್ ಕೀಮೋಥೆರಪಿ ಅಂತ ಹೇಳ್ತೇವೆ. ಸರ್ಜರಿ ಅಂತಂದರೆ ಈ ಗೆಡ್ಡೆಯನ್ನು, ಕಣ್ಣಿಗೆ ಕಾಣುವ ಗೆಡ್ಡೆಯನ್ನು ತೆಗಿಲಿಕ್ಕಿರುವುದು ಸರ್ಜರಿ. ಸರ್ಜರಿ ಮಾಡಿ ಅಥವಾ ಆಪರೇಷನ್ ಮಾಡಿ ಕಣ್ಣಿಗೆ ಕಾಣುವ ಗೆಡ್ಡೆ ಅಂತ ತೆಗೆಯುವುದಕ್ಕೆ ಆಪರೇಷನ್ ಅಂತ, ಸರ್ಜರಿ ಅಂತ ಹೇಳ್ತೇವೆ. ಎರಡನೇದು ರೇಡಿಯೋಥೆರಪಿ. ರೇಡಿಯೋಥೆರಪಿ ಅಂದರೆ ಕಣ್ಣಿಗೆ ಕಾಣದಿರುವ ಕಣಗಳನ್ನು ಸಾಯಿಸಲಿಕ್ಕೆ ಇರುವಂತಹ ವಿಧದ ಟ್ರೀಟ್ಮೆಂಟೇ ರೇಡಿಯೇಷನ್ ಥೆರಪಿ. ಸಾಮಾನ್ಯ ಭಾಷೆಯಲ್ಲಿ ಕರೆಂಟ್ ಕೊಡೋದು ಅಂತ ಹೇಳ್ತಾರೆ. ಕರೆಂಟ್ ಅಂದರೆ ನಾವು ಮಾಮೂಲಿ ಲೈಟಲ್ಲಿರುವ ಕರೆಂಟ್ ಅಲ್ಲ ಅದು, ಹಾಗಿರುವ ಕರೆಂಟ್ ಅಲ್ಲ. ರೇಡಿಯೇಷನ್ ಥೆರಪಿ ಅಂದರೆ ರೇಡಿಯೇಷನ್ ಎಕ್ಸ್ರೇಸ್ ಅಂತ ಹೇಳ್ತಾರೆ. ಆ ರೇಡಿಯೇಷನ್ ದೇಹಕ್ಕೆ ಬಂದು ಆ ದೇಹದಲ್ಲಿರುವ ಕ್ಯಾನ್ಸರ್ ಕಣಗಳನ್ನು ಅಥವಾ ಆ ಗೆಡ್ಡೆಯ ಅಕ್ಕಪಕ್ಕದಲ್ಲಿರುವಂತಹ ಕ್ಯಾನ್ಸರ್ ಕಣಗಳನ್ನು ಸಾಯಿಸಲಿಕ್ಕಿರುವಂತಹ ಒಂದು ವಿಧದ ಟ್ರೀಟ್ಮೆಂಟ್, ಅದನ್ನು ರೇಡಿಯೇಷನ್ ಥೆರಪಿ ಅಂತ ಹೇಳ್ತಾರೆ. ಮೂರನೇ ವಿಧದ ಟ್ರೀಟ್ಮೆಂಟ್ ಯಾವುದು ಅಂತಂದರೆ ಕೀಮೋಥೆರಪಿ ಅಂತ ಹೇಳೋದು. ಕೀಮೋಥೆರಪಿ ಅಂತಂದರೆ ರಕ್ತದಲ್ಲಿ ಇರುವಂತಹ ಕಣಗಳನ್ನು ಸಾಯಿಸಲಿಕ್ಕಿರುವಂತಹ ಟ್ರೀಟ್ಮೆಂಟ್ ಇರುವುದೇ ಕೀಮೋಥೆರಪಿ ಅಂತ ಹೇಳ್ತಾರೆ. ಅಂದರೆ ಇಂಜೆಕ್ಷನ್ ಮೂಲಕ ಯಾವುದಾದ್ರು ಮೆಡಿಸಿನನ್ನು ಕೊಡೋದನ್ನು ಕೀಮೋಥೆರಪಿ ಅಂತ ಹೇಳ್ತೇವೆ. ಇಂಜೆಕ್ಷನ್ ಮಾಡ್ಬೋದು. ಸೊ ಇಂಜೆಕ್ಷನ್ ಕೊಟ್ಟಾಗ ಏನಾಗ್ತದೆ, ರಕ್ತಕ್ಕೆ ಸೇರಿಕೊಳ್ತದೆ, ರಕ್ತದಲ್ಲಿರುವಂತಹ ಕ್ಯಾನ್ಸರ್ ಕಣಗಳನ್ನು ಸಾಯಿಸ್ತದೆ ಅದು. ಸೊ ಅದಕ್ಕೆ ಕೀಮೋಥೆರಪಿ ಅಂತ ಹೇಳ್ತೇವೆ. ಇದು ಮೂರು ವಿಧದಂಥ ಟ್ರೀಟ್ಮೆಂಟ್ ಆಗಿರ್ತದೆ. ಸೊ ಇಷ್ಟು ಟ್ರೀಟ್ಮೆಂಟ್ ಆದ ಮೇಲೆ ಒಬ್ಬ ಮನುಷ್ಯನಿಗೆ ಕ್ಯಾನ್ಸರ್ ಬಂದ ಮೇಲೆ ಈ ಟ್ರೀಟ್ಮೆಂಟ್ ಎಲ್ಲ ಒಳಪಡಿಸಿದ ಮೇಲೆ ನೆಕ್ಸ್ಟ್ ಅವನು ಫಾಲೋ ಅಪ್ಗೆ ಅಂತ ಬರಬೇಕಾಗ್ತದೆ. ಫಾಲೋ ಅಪ್ ಅಂದರೆ ಪುನಃ ವೈದ್ಯರ ಹತ್ರ ಬಂದು ಬಂದು ಭೇಟಿ ಆಗ್ತಾ ಇರಬೇಕಾಗ್ತದೆ. ಅಂದರೆ 3 ತಿಂಗಳಿಗೊಂದ್ಸರಿ ಬಂದು ಭೇಟಿ ಆಗ್ತಾ ಇರಬೇಕಾದ್ರೆ. ಯಾಕೆ ಅಂತಂದರೆ ಯಾವುದೇ ಕ್ಯಾನ್ಸರ್ ಗುಣಮುಖರಾದ ಮೇಲೆ ಕೂಡ ಬರುವ ಸಾಧ್ಯತೆಗಳು ಇರ್ತದೆ. ಸೊ ಒಂದು ವೇಳೆ ಬಂದಾದಲ್ಲಿ ಅದನ್ನು ಕೂಡಲೇ ಕಂಡು ಹುಡುಕ್ಲಿಕ್ಕೋಸ್ಕರ 3 ತಿಂಗಳಿಗೊಂದ್ಸರಿ ತಜ್ಞ ವೈದ್ಯರ ಹತ್ರ ಬಂದು ಭೇಟಿಯಾಗಬೇಕಾಗ್ತದೆ. ಭೇಟಿಯಾದಾಗ ಎಲ್ಲಿಯಾದರೂ ಕ್ಯಾನ್ಸರ್ ಲಕ್ಷಣಗಳು ಪುನಃ ಕಂಡು ಬಂದಲ್ಲಿ ಅದಕ್ಕೆ ಪುನಃ ಟ್ರೀಟ್ಮೆಂಟ್ ಕೂಡ ಲಭ್ಯವಿರ್ತದೆ ಅಂತ. ಅದಕ್ಕೋಸ್ಕರ 3 ತಿಂಗಳಿಗೊಂದ್ಸರಿ ಫಾಲೋ ಅಪ್ಪಿಗೆ ಬರಬೇಕಾಗ್ತದೆ. ಇನ್ನು ಇದು ಇಷ್ಟು ಕ್ಯಾನ್ಸರ್ನ ರೋಗ ಲಕ್ಷಣಗಳು, ಅದನ್ನು ಹೇಗೆ ಪತ್ತೆ ಹಚ್ಚುವಿಕೆ, ಅದರ ಹೇಗೆ ಟ್ರೀಟ್ಮೆಂಟ್ ಅಂತ ಅನ್ನೋದನ್ನು ವಿಶ್ಲೇಷಣವಾಗಿ ನಾನೀಗ ಹೇಳಿದ್ದೇನೆ. ಇನ್ನು ಅದನ್ನು ಬಾರದೇ ಇರುವಾಗೆ ತುಂಬ ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆ, ಕ್ಯಾನ್ಸರ್ ಬಾರದೇ ಇರಲಿಕ್ಕೆ ಏನು ಮಾಡಬೇಕು ಅಂತ. ಕ್ಯಾನ್ಸರ್ ಬಾರದೇ ಇರಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಈಗ ಕಾರಣ ಏನು ಅಂತ ಹೇಳಿದ್ದೆ ನಾನು, ತಂಬಾಕು ಸೇವನೆ ಅಥವಾ ಮದ್ಯಪಾನ ಸೇವನೆ ಅದು ಮಾಡದೇ ಇರುವುದು, ಒಳ್ಳೆಯ ಆರೋಗ್ಯ ಹೆಲ್ತ್ ಮೇಂಟೈನ್ ಮಾಡೋದು, ಬೊಜ್ಜುತನ ಇರದೇ ಇರುವುದು, ಹೆಲ್ದಿ ಲೈಫ್ ಸ್ಟೈಲ್ ಅಂತ ಹೇಳ್ತೇವೆ, ಒಳ್ಳೆಯಂಥ ಕರೆಕ್ಟಾದ ಲೈಫ್ ಸ್ಟೈಲ್ ಅನ್ನು ಬಾಳುವುದು. ಇದು ಅಲ್ಲದೆ ಬೇರೆ ಏನು ಮಾಡಬೇಕು, ಇದು ಎಲ್ಲರೂ ಮಾಮೂಲಿಯಾಗಿ ಮಾಡ್ತಾರೆ. ಇದು ಅಲ್ಲದೆ ಏನು ಮಾಡಬೇಕು ಅಂತಂದರೆ ಸ್ಕ್ರೀನಿಂಗ್ ಅಂತ ಹೇಳ್ತೇವೆ. ಸ್ಕ್ರೀನಿಂಗ್ ಅಂತಂದರೆ ಯಾವುದೇ ಕ್ಯಾನ್ಸರ್ ರೋಗ ಲಕ್ಷಣಗಳು ಬರುವ ಮುಂಚೆಯೇ ಕಂಡು ಹುಡುಕಿದರೆ ಅದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ. ಆದ್ದರಿಂದ ಯಾವುದೇ ಕ್ಯಾನ್ಸರ್ ರೋಗ ಲಕ್ಷಣ ಬರುವ ಮುಂಚೆಯೇ ನಾವು ಅದನ್ನು ಪತ್ತೆ ಹಿಡಬೇಕು ಅಂತಂದರೆ ಅದನ್ನು ಸ್ಕ್ರೀನಿಂಗ್ ಅಂತ ಹೇಳ್ತೇವೆ. ಅಂತಂದರೆ ಈಗ ಉದಾಹರಣೆಗೆ ಸ್ತನದ ಕ್ಯಾನ್ಸರ್ the ನಿಯಮದ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಆ ನಿಯಮ ಇಲ್ಲ. ಹೊರದೇಶದಲ್ಲಿ ಅಮೇರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಅಥವಾ ಬೇರೆ ದೇಶ ಜಪಾನ್ ಆಗಿರ್ಬೋದು, ಅಲ್ಲೆಲ್ಲ ನಿಯಮ ಏನಂತಂದರೆ ಇದೆ ಅಂತಂದರೆ 45 ವರ್ಷದ ಮೇಲ್ಪಟ್ಟ ಪ್ರತಿ ಹೆಂಗಸು ವರ್ಷಕ್ಕೆ ಒಂದು ಸರಿ ಮ್ಯಾಮೋಗ್ರಾಮ್ ಅಂತ ಒಂದು ಟೆಸ್ಟನ್ನು ಮಾಡಲೇಬೇಕಂತ ಒಂದು ನಿಯಮ ಇದೆ. ನಮ್ಮ ಭಾರತ ದೇಶದಲ್ಲಿ ಮ್ಯಾಮೋಗ್ರಾಮ್ಗೆ ಒಂದು 1000 ರೂಪಾಯಿ ಕೊಡಬೇಕಾಗ್ತದೆ, ಬೇಡ ಅಂತ ಹೇಳಿ ನಾವು ಮಾಡುವುದಿಲ್ಲ. ಯಾಕಂದರೆ ಅದು ನಾರ್ಮಲ್ ಬಂದರೆ ನಮಗೆ ತಲೆಬಿಸಿ ಆಗ್ತದೆ, ನಾರ್ಮಲ್ಲಿಗೆ ನಾವು ದುಡ್ಡು ಖರ್ಚು ಮಾಡಿದ್ದೇವೆ ಅಂತ ನಾವು ತಲೆಬಿಸಿ ಆಗ್ತದೆ. ಆದರೆ ನಮ್ಮ ಬೇರೆ ದೇಶದಲ್ಲಿ ಅದೇ ಥರ ಅಲ್ಲ, ನಿಯಮ ಆಗಿ ನಮ್ಮ ದೇಶದಲ್ಲಿಯೂ ಅದೇ ಸರ್ಕಾರ ಅದನ್ನು ನಿಯಮ ತಂದರೆ ತುಂಬ ಬೇಗನೆ ಕ್ಯಾನ್ಸರ್ ಗೆಡ್ಡೆಗಳನ್ನು ಕಂಡುಹುಡುಕ್ಬೋದು. ತುಂಬ ಸಣ್ಣ ಸಣ್ಣ ಗಾತ್ರದಲ್ಲಿರುವಾಗಲೇ ಕ್ಯಾನ್ಸರ್ ಗೆಡ್ಡೆಗಳನ್ನು ಕಂಡು ಹುಡುಕ್ಬೋದಾಗ್ತದೆ. ಸೊ ಹಾಗೆ ಆ ರೀತಿ ಕಂಡು ಹುಡುಕಿದ್ರೆ ಏನಾಗ್ತದೆ, ಸಂಪೂರ್ಣವಾಗಿ ಕ್ಯಾನ್ಸರನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ. ಅದೇ ರೀತಿಯಲ್ಲಿ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಅದೇ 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 ರೀತಿಯಾದಂತಹ ಒಂದು ಸ್ಕ್ರೀನಿಂಗ್ ಅಂತ ಇರ್ತದೆ, ಒಂದೊಂದು ಟೆಸ್ಟ್ಗಳಿರ್ತದೆ. ಎಲ್ಲ ಅಂಗಾಂಗಗಳಿಗೂ ಇದೆ ಅಂತಂತಲ್ಲ, ಕೆಲವೊಂದಕ್ಕೆ ಇದೆ. ಸೊ ಯಾವುದೆಲ್ಲ ಇದೆ ಅದನ್ನು ಮಾಡಿಸಿಕೊಳ್ಳುವುದು ಉತ್ತಮ ಅಂತ ಅನ್ನೋದು. ಸೊ ಆದ್ದರಿಂದ ಅದನ್ನು ಮಾಡಿದರೆ ನಮಗೆ ಬಹು ಬೇಗ ಬಂದು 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 ಬಂದ ಎಲ್ಲಾದರೂ ಕ್ಯಾನ್ಸರ್ ಬಂದರೂ ಕೂಡ ಬೇಗನೆ ಗೊತ್ತಾಗ್ತದೆ. ಬೇಗ ಬಂದರೆ ಕಂಪ್ಲೀಟಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕಾಗ್ತದೆ, ಕಂಪ್ಲೀಟಾಗಿ ಅದನ್ನು ಗುಣಪಡಿಸ್ಬೋದು ಅಂತ ಅನ್ನೋದಂತ. ಆದ್ದರಿಂದ ಅದನ್ನು ಮಾಡೋದು ತುಂಬ ಉತ್ತಮ. ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾಪನಾ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಹಂಚಿಕೊಂಡಿರೋದು ತುಂಬ ಒಂದು ಉತ್ತಮವಾದಂತಹ ಒಂದು ವಿಷಯ. ಎಲ್ಲರೂ ಇದನ್ನು ಎಲ್ಲ ಜನಗಳು ಈ ಫ್ರೀ ಹೆಲ್ತ್ ಚೆಕಪ್, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಪಾಲ್ಗೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.